ಕಸದಿಂದ ರಸ ಏನಪ್ಪ ಇದು ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಯಾವುದೇ ರೀತಿ ದುಡ್ಡು ಕೊಟ್ಟು ಏನಾದರೂ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಏನಾದರೂ ಕ್ರಾಫ್ಟ್ ಮಾಡಬೇಕಾದ್ರೆ ವೇಸ್ಟ್ ಏನಿದೆ ಮತ್ತು ನಾನು ಬಳಸ್ತಿರೋ ವಸ್ತುಗಳೇನಿದೆ ಅದರಲ್ಲಿ ಏನಾದರೂ ಕ್ರಾಫ್ಟ್ ಮಾಡ್ಬೋದಾ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಹತ್ರ ಬಂತಲ್ವಾ, ಪಾಪುಗೆ ಕಿರೀಟ ಮತ್ತು ಕೊಳಲು ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ನೀವು ಒಂದು ರೊಟ್ಟನ್ನು ತೊಗೊಳ್ಬೋದು ಅಥವಾ ಈ ರೀತಿಯಾಗಿ ಏರ್ ಬ್ಯಾಂಡ್ ಇದ್ರೆ ತೊಗೊಬೋದು. ಅದರಲ್ಲಿ ನೀವು ಸಣ್ಣ ಸಣ್ಣ ಕ್ಲಿಪ್ಗಳು ಮಕ್ಕಳದ್ದು ಇರುತ್ತಲ್ವ, ಫ್ಲವರ್ ಫ್ಲವರ್ ಕ್ಲಿಪ್ಗಳು ಅಥವಾ ಡ್ರೆಸ್ಸಸ್ಸಲ್ಲಿ ಕೊಟ್ಟಿರ್ತಾರೆ, ಹಳೆ ಡ್ರೆಸ್ಗಳನ್ನು ತೆಗೆದ್ಬಿಟ್ಟಾದರೂ ಆಗಿರ್ಬೋದು ಅಥವಾ ಕ್ಲಿಪ್ಗಳಿಂದ ಆಗಿರ್ಬೋದು, ಈ ರೀತಿ ಅಟ್ಯಾಚ್ ಮಾಡ್ಬೋದು. ಈ ಕ್ಲಿಪ್ಗಳನ್ನು ಮತ್ತೆ ಯೂಸ್ ಮಾಡಬಹುದು. ಸೊ ಇದೆಲ್ಲ ನನ್ನ ಮಗಳು ಯೂಸ್ ಮಾಡಿ ಬಿಟ್ಟಿರುವಂಥದ್ದು ಹಳೇದಾಗಿದೆ. ಆ ಒಂದು ಕ್ಲಿಪ್ಗಳನ್ನು ಇಲ್ಲಿ ತಗೋತಾ ಇದ್ದೀನಿ. ಕ್ಲಿಪ್ಗಳನ್ನು ಇಲ್ಲಿ ಒಂದ್ರ ಪಕ್ಕ ಒಂದು ನಮ್ಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಒಂದು ಸೈಡ್ಗೆ ಬರೋ ಹಾಗೆ ನಾವು ಜೋಡಿಸ್ಕೋಬೇಕು. ಯಾಕಂದರೆ ಇಡೀ ಫುಲ್ ರಿಂಗ್ ಫುಲ್ಲು ಅದನ್ನೇ ಹಾಕೋದಕ್ಕಾಗಲ್ಲ. ಈ ರೀತಿಯಾಗಿ ಒಂದು ಸೈಡ್ ಬರಬೇಕು ಕಿರೀಟ, ಆಗ ನಮಗೆ ತುಂಬಾ ಲುಕ್ಕು ಅಂತೇಳಿ ಅನಿಸುತ್ತೆ. ನೋಡ್ತಾ ಇರ್ಬೋದು, ನಾನು ವೈಟ್ ಕೆಲವು ಡ್ರೆಸ್ಸಲ್ಲಿ ಇದ್ದಿದ್ದು ಫ್ಲವರ್ಸ್ಗಳು ಮತ್ತು ಅವಳದು ಏರ್ ಬ್ಯಾಂಡಲ್ಲಿ ಇದ್ದಿದ್ದು ಫ್ಲವರ್ಸ್ಗಳು ಅದೆಲ್ಲ ತೊಗೊಂಡು ಇಲ್ಲಿ ಮಾಡಿದ್ದೀನಿ. ಸೊ ಎಲ್ಲ ರೀತಿ ಕಲರ್ ನಿಮಗೆ ಇಂಥದೇ ಕಲರ್ ಹಾಕ್ಬೇಕಂತ ಏನಿಲ್ಲ, ಯಾವ ಕಲರ್ ಇರುತ್ತೆ ಆ ಕಲರ್ ಫ್ಲವರ್ಸ್ಗಳನ್ನು ಇಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಇದರಲ್ಲಿ ನಿಮ್ಮದು ವಾಸಲ್ಲಿ ಇರುತ್ತಲ್ಲ ಫ್ಲವರ್ಸ್, ಅದನ್ನು ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಇದಾದಮೇಲೆ ವೇಸ್ಟ್ ಬಟ್ಟೆ, ಈಗ ಬ್ಲೌಸ್ ಎಲ್ಲ ಕಟ್ ಮಾಡಿ ಬ್ಲೌಸಲ್ಲಿ ಉಳಿದಿರುತ್ತಲ್ಲ ಆ ವೇಸ್ಟ್ ಬಟ್ಟೆಲಿ ನಾವು ಸ್ವಲ್ಪ ಪೀಸನ್ನು ಇಲ್ಲಿ ತಗೊಳ್ಳೋಣ. ಈ ರೀತಿಯಾಗಿ ಇದು ಮೂರು ಪೀಸ್, ನನ್ನ ಹತ್ರ ಮೂರು ಕಲರ್ ಇತ್ತು. ಆ ಮೂರು ಕಲರ್ನು ಸ್ವಲ್ಪ ತಿಕ್ಕಾಗಲಿ ಅಂತ ಡಬಲ್ ಫೋಲ್ಡಲ್ಲಿ ತೊಗೊಂಡ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಜಡೆ ಹೆಣ್ಕೋತಾರೆ ನೋಡಿದಿರಲ್ಲ, ಆ ರೀತಿಯಾಗಿ ನಾನಿಲ್ಲಿ ಜಡೆನ ಹೇಳ್ಕೊತಾ ಇದ್ದೀನಿ. ನೋಡ್ಬೋದು, ಒಂದರಲ್ಲಿ ಕವರ್ ಮಾಡಿಕೊಂಡು ಅಲ್ಲಿಗೆ ನಾವು ಸೂಜಿ ದಾರದಿಂದ ಒಂದು ಟಕ್ಕನ್ನು ಹಾಕೋಣ. ಆಗ ನಮಗೆ ಜಡೆ ಎಳ್ಕೊಳೋದಕ್ಕೆ ಮತ್ತು ಅದಕ್ಕೆ ಫಿಕ್ಸ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ಬಿಚ್ಕೊಳ್ಬಾರ್ದು ಮೂರೂ. ಆ ರೀತಿಯಾಗಿ ಸೂಜಿ ದಾರದಲ್ಲಿ ನಾನಿಲ್ಲಿ ಎರಡು ಹೊಲಿಗೆಯನ್ನು ಹಾಕ್ತಾಯಿದ್ದೀನಿ. ಹೊಲಿಗೆ ಹಾಕಿ ಲಾಸ್ಟಿಗೆ ಒಂದು ಗಂಟು ಹಾಕ್ಬಿಟ್ಟು ಕಟ್ ಮಾಡಿ ಇದನ್ನು ನೋಡಿ, ಜಡೆ ಎಣಿತೀವಲ್ಲ ಈ ರೀತಿಯಾಗಿ ಒಂದೊಂದೇ ತೊಗೊಂಡು ಅದನ್ನು ಸ್ವಲ್ಪ ಸುರುಳಿರೋ ಥರ ಸುತ್ತಬಿಟ್ಟು ಈ ರೀತಿಯಾಗಿ ಜಡೆಯನ್ನು ಎಣ್ಕೊಳ್ಳಿ. ತುಂಬಾ ಟೈಟಾಗಿ ಎಣ್ಕೊಳ್ಳೋದೇನು ಬೇಡ, ಸ್ವಲ್ಪ ಲೂಸಾಗಿ ಏನು ಮಾಡಿ ಈ ರೀತಿಯಾಗಿ ಎಣ್ಕೊಳ್ಳಿ. ಯಾಕಂದರೆ ರಿಬ್ಬನ್ ನಮಗೆ ಎಷ್ಟು ಉದ್ದ ಇದೆ ಅಷ್ಟುದ್ದ ಜಡೆ ಎಣ್ಕೊಂಡ್ರೆ ನಮಗೆ ಸಾಕಾಗತ್ತೆ. ಕಾಣಿಸ್ತಿದೆಯಲ್ಲ ನಿಮ್ಗೆ? ಇಂಥದೇ ಕಲರ್ ಆಗಬೇಕು ಅಂತಿಲ್ಲ, ನಿಮ್ಮ ಹತ್ರ ಯಾವುದು ವೇಸ್ಟ್ ಪೀಸಸ್ ಇರುತ್ತೆ ಆ ಕಲರ್ಸ್ದಿಂದ ತೊಗೊಳ್ಳಿ. ಇದನ್ನು ನಾನು ಏನು ಮಾಡೋಣ, ಜಾಸ್ತಿ ಇದೆಯಲ್ವ ಏರ್ ಬ್ಯಾಂಡ್, ಆ ಕಡೆ ನಾವೇನು ಮಾಡೋಣ, ಇದನ್ನು ಅಟ್ಯಾಚ್ ಮಾಡೋಣ. ಇದನ್ನು ಸಹ ನಾನು ಆ ಎಣ್ದಿದೆಯಲ್ಲ ಅದ್ರ ಮಧ್ಯ ಮಧ್ಯನೇ ಇದನ್ನು ನಾನು ಏರ್ ಬ್ಯಾಂಡನ್ನು ಸೇರಿಸ್ಕೊತಾ ಹೋಗ್ತೀನಿ. ಅಲ್ಲಿಗೊಂದು ಟಕ್ ಹಾಕ್ಬಿಟ್ಟು ಈ ಥರ ಸೇರಿಸ್ಕೊಂಡಾಗ ನೋಡಿ ಈ ರೀತಿಯಾಗಿ ಕಾಣುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಪೀಸನ್ನು ತಗೊಂಡು ಅದರಲ್ಲಿ ಚಿಕ್ಕ ಚಿಕ್ಕ ನರಿಗೆಗಳನ್ನು ಮಾಡಿಕೊಂಡು ಅದನ್ನು ಸೆಂಟ್ರಿಗೆ ಹೊಲ್ಕೋತಾ ಇದ್ದೀನಿ.
ಅದಾದಮೇಲೆ ಅದ್ರ ಪಕ್ಕಕ್ಕೆ ನಾವು ನವಿಲು ಗರಿಯನ್ನು ಸಹ ಇಡೋಣ. ಕೃಷ್ಣ ಅಂದರೆ ನವಿಲು ಗರಿ ಅಲ್ಲ, ಸೊ ನವಿಲು ಗರಿ ಇಡೋಣ. ಅದಾದಮೇಲೆ ನೋಡಿ ಫುಲ್ ನವಿಲು ಗರಿ ಮತ್ತು ಇದು ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತೆ. ಮತ್ತು ಸ್ವಲ್ಪ ಇನ್ನೂ ಲುಕ್ಕಾಗಿ ಕಾಣಲಿ ಅಂತಂದ್ಬಿಟ್ಟು ಅಮ್ಮಂದು ಹಳೆಯ ಸರ ಇತ್ತು ಮಣಿದು, ವೈಟ್ ಕಲರ್ ಮಣಿದು, ಅದನ್ನು ಸಹ ಇಲ್ಲಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಇದನ್ನು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ನೀವು ಸೂಜಿ ದಾರ ಅಂತ ಏನಿಲ್ಲ, ಗಮ್ಮಿದ್ರೂ ಕೂಡ ಗಮ್ಮಲ್ಲಿ ನೀವು ಅಂಟಿಸ್ಬೋದು. ನಾನು ಸ್ವಲ್ಪ ಬಿಗಿ ಇರಲಿ, ಚಿಕ್ಕ ಪಾಪು ಅಲ್ವಾ, ಎಳ್ಕೊಂಡ್ರೆ ಎಲ್ಲ ಕಿತ್ತೋಗುತ್ತೆ ಅಂತೇಳಿ ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ಫುಲ್ ಫಿನಿಶ್ ಆದಮೇಲೆ ಯಾವ ರೀತಿ ಕಾಣುತ್ತೆ ನೋಡೋಣ. ನೋಡಿ, ಇದು ಫುಲ್ಲು ಫಿನಿಶ್ ಆಗಿದೆ ಕಿರೀಟ, ಈ ರೀತಿಯಾಗಿ ನಮಗೆ ಕಾಣುತ್ತೆ. ಇದಾದಮೇಲೆ ಈಗ ನಾವು ಕೊಳಲು ಮಾಡೋಣ. ಅದಕ್ಕೆ ಒಂದು ಕೋಲು ಮತ್ತು ವೇಸ್ಟ್ ಬಟ್ಟೆ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಕೋಲು ಎಷ್ಟುದ್ದ ಇದೆ ಅಷ್ಟುದ್ದ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಆ ಬಟ್ಟೆಗೆ ಆ ಕೋಲನ್ನು ಸುತ್ತಿ ಆ ಕಡೆ ಮತ್ತು ಈ ಕಡೆ ಆ ಬಟ್ಟೆ ಹಳ್ಕೊಳ್ದೇ ರೀತಿಯಾಗಿ ನಾವೊಂದು ಸೂಜಿ ದಾರದಲ್ಲಿ ಟಕ್ಕನ್ನು ಹಾಕ್ಕೊಬೇಕು. ನೀವು ಇದಕ್ಕೆ ಕಲರ್ ಪೇಪರ್ ಆಗಿರ್ಬೋದು ಅಥವಾ ಗಿಫ್ಟ್ ಕವರ್ ಪೇಪರು ಏನಾದರೂ ನೀವು ಇದನ್ನು ಅಂಟಿಸ್ಕೋಬೋದು. ನಾನು ಸೊ ಕಲರ್ ಪೇಪರ್ ಇರಲಿಲ್ಲ, ಸೊ ಕ್ಲಾತ್ ಇದೆಯಲ್ಲ ಅದೇ ಇರಲಿ, ಅಕಸ್ಮಾತ್ ಅವನೇನಾದರೂ ಬಾಯಿಗೆ ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ. ಆಮೇಲೆ ಗಿಫ್ಟ್ ಕವರ್ ಇತ್ತು, ಅದನ್ನು ನಾನು ಲೇಸ್ ಥರ ಕಟ್ ಮಾಡಿಕೊಂಡು ಅದಕ್ಕೆ ನಾನು ಸುತ್ತುತ್ತಾ ಇದ್ದೀನಿ. ಈ ರೀತಿ ಸುತ್ತೋದ್ರಿಂದ ಔಟ್ಲುಕ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಸುತ್ತುತ್ತಾ ಇದ್ದೀನಿ. ಆ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ ಗಮ್ಮಲ್ಲಿ ಅದನ್ನು ಪೇಸ್ಟ್ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ಸರ ಇತ್ತು, ಅದನ್ನು ಕೊಳಲಿನ ತುದಿಗೆ ಹಾಕ್ತಾಯಿದ್ದೀನಿ. ಇದಿಷ್ಟು ನೋಡಿ ಕೊಳಲು ರೆಡಿ ಆಯಿತು. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಕಿರೀಟ ಮತ್ತು ಕೊಳಲುದು. ನಿಮಗೆ ಝೂಮಲ್ಲಿ ತೋರಿಸ್ತೀನಿ, ಒಂದ್ಸಲ ನೋಡಿ ಔಟ್ಲುಕ್ ಯಾವ ರೀತಿ ಬಂದಿದೆ ಅಂತೇಳಿ. ಈ ರೀತಿ ನಾವು ವೇಸ್ಟ್ ವೇಸ್ಟ್ ಅಂತೇಳಿ ಬಿಸಾಕೋ ಬದಲು ಅದನ್ನು ಇಟ್ಕೊಂಡ್ರೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿರುವಂತಹ ಕಿರೀಟ, ಕೊಳಲು, ಇನ್ನೂ ಅನೇಕ ವಸ್ತುಗಳನ್ನು ನಾವಿಲ್ಲಿ ತಯಾರಿಸ್ಬೋದು. ಇದೇ ರೀತಿ ಐಡಿಯಾಸ್ ಬೇಕು ಅಂತಂದರೆ ಯಾವಾಗಲೂ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. Thank you for watching.